ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದಂತಹ ಕಾಲ್ತುಳಿತ ಪ್ರಕರಣದಲ್ಲಿ 11 ಮಂದಿ ಸಾವನ್ನಪ್ಪಿದ್ರು. ಈ ಹಿನ್ನೆಲೆಯಲ್ಲಿ ಇದೀಗ ಬೆಂಗಳೂರಿನ ಮಾಜಿ ಕಮಿಷನರ್ ಬಿ ದಯಾನಂದ್ ಅವರ ವಿಚಾರಣೆಯನ್ನ ಇವತ್ತು ನಡೆಸಲಾಯಿತು. ವಿಚಾರಣೆ ವೇಳೆ ಜಿಲ್ಲಾಧಿಕಾರಿಗಳು ಕೇಳಿರೋ ಪ್ರಶ್ನೆಗಳು ಏನು, ಅದಕ್ಕೆ ದಯಾನಂದ್ ಅವರು ಕೊಟ್ಟಂತಹ ಉತ್ತರ ಏನು ಅನ್ನೋದರ ಡೀಟೇಲ್ಸ್ ಇಲ್ಲಿದೆ. ಕಾಲ್ತುಳಿತ ಕೇಸ್ ವಿಚಾರಣೆ ಎದುರಿಸಿದ ದಯಾನಂದ್, ಇಂಚಿಂಚು ಮಾಹಿತಿ ಪಡೆದ ಜಿಲ್ಲಾಧಿಕಾರಿ ಜಗದೀಶ್. ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ನಡೆದ ಕಾಲ್ತುಳಿತ ಪ್ರಕರಣ ಸಂಬಂಧ ಅಮಾನತಾದ ಐಪಿಎಸ್ ಅಧಿಕಾರಿ ಬಿ ದಯಾನಂದ್ ಅವರಿಗೆ ನೋಟಿಸ್ ನೀಡಲಾಗಿತ್ತು. ಮ್ಯಾಜಿಸ್ಟ್ರಿಯಲ್ ತನಿಖೆಯ ನೇತೃತ್ವ ವಹಿಸಿರೋ ಡಿಸಿ ಜಿ ಜಗದೀಶ್ ದಯಾನಂದ್ ಅವರಿಗೆ ತನಿಖೆಗೆ ಹಾಜರಾಗುವಂತೆ ನೋಟಿಸ್ ಜಾರಿ ಮಾಡಿದ್ರು. ಹೀಗಾಗಿ ಇವತ್ತು ಜಿಲ್ಲಾಧಿಕಾರಿಗಳ ಮುಂದೆ ದಯಾನಂದ್ ವಿಚಾರಣೆಗೆ ಹಾಜರಾಗಿದ್ರು. ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಯಾನಂದ್ ಅವರನ್ನ ಅಮಾನತು ಮಾಡಿ ಸರ್ಕಾರ ಆದೇಶ ಹೊರಡಿಸಿತ್ತು. ಇದಾದ ಬಳಿಕ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಆಕ್ರೋಶ ವ್ಯಕ್ತವಾಗಿತ್ತು. ಸದ್ಯ ಜಿಲ್ಲಾಧಿಕಾರಿ ಜಗದೀಶ್ ನೀಡಿದ ನೋಟಿಸ್ಗೆ ಸಂಬಂಧಿಸಿದಂತೆ ತನಿಖೆಗೆ ಹಾಜರಾಗಿ ಪ್ರಶ್ನೆಗೆ ಉತ್ತರ ನೀಡಿ ತೆರಳಿದ್ದಾರೆ. ಈಗಾಗಲೇ ಜಿಲ್ಲಾಧಿಕಾರಿ ಕೇಳಿರೋ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡಿರೋ ದಯಾನಂದ್ ವಕೀಲರ ಮೂಲಕ ತನಿಖೆಗೆ ಹಾಜರಾಗಿದ್ದಾರೆ. ಕೆಲವು ಪ್ರಶ್ನೆಗಳು ಈ ರೀತಿ ಇದ್ವು. ಡಿಸಿಪಿ ವಿಧಾನಸೌಧ ಕರಿಬಸವನಗೌಡ ಪತ್ರದ ಬಗ್ಗೆಯೂ ಪ್ರಶ್ನೆ. ಕಬ್ಬನ್ ಪಾರ್ಕ್ ಇನ್ಸ್ಪೆಕ್ಟರ್ ನಿಮಗೆ ಮಾಹಿತಿ ನೀಡಿದ್ದಾರಾ? ಅಭಿಮಾನಿಗಳು ಭಾರೀ ಸಂಖ್ಯೆಯಲ್ಲಿ ಬರೋ ನಿರೀಕ್ಷೆ ಇತ್ತ? ನಿರೀಕ್ಷೆ ಇದ್ರೂ ಯಾಕೆ ಸರಿಯಾದ ರೀತಿ ಬಂದೋಬಸ್ತು ಮಾಡಲಿಲ್ಲ? ಈ ರೀತಿಯಾಗಿ ಸಾಕಷ್ಟು ಪ್ರಶ್ನೆಗಳಿಗೆ ಜಿಲ್ಲಾಧಿಕಾರಿ ಉತ್ತರ ಪಡ್ಕೊಂಡಿದ್ದಾರೆ. ಸುಮಾರು 4 ಗಂಟೆಗಳ ಕಾಲ ವಿಚಾರಣೆ ನಡೆದಿದ್ದು ದಯಾನಂದ್ ಅವರು ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ನೀಡಿದ್ದಾರೆ. ಈಗಾಗಲೇ ಎಲ್ಲರ ಹೇಳಿಕೆಯನ್ನ ಪಡೆದ ಜಿಲ್ಲಾಧಿಕಾರಿ ಜಗದೀಶ್ ಸರ್ಕಾರಕ್ಕೆ ಯಾವ ರೀತಿ ರಿಪೋರ್ಟ್ ಸಲ್ಲಿಸ್ತಾರೋ ಕಾದು ನೋಡಬೇಕು. Manjunath Chandra, Crime Bureau, News 18, Bengaluru. Sweet ಆಗಿದೆ ಅಂತ ಜೆಲ್ಲಿ ಬಾಯಿಗೆ ಹಾಕೊಂಡು ಟೇಸ್ಟ್ ಮಾಡೋ ಜನರೇ ಹುಷಾರ್. ಸ್ವಲ್ಪ ಯಾಮಾರಿ ಯಾವುದೋ ಜೆಲ್ಲಿ ಬಾಯಿಗೆ ಹಾಕೊಂಡ್ರೆ ಇಡೀ ದಿನ ನಶೆಯಲ್ಲೇ ತೇಲಾಡಬೇಕಾಗತ್ತೆ. ಜೆಲ್ಲಿಯಲ್ಲಿ ಗಾಂಜಾ ಮಾರಾಟ ಮಾಡ್ತಿದ್ದ ಇಬ್ಬರು ಖಾಕಿ ಬಲೆಗೆ ಬಿದ್ದಿದ್ದು ಜೆಲ್ಲಿಯ ಗುಟ್ಟು ರಟ್ಟಾಗಿದೆ.
ಸ್ವೀಟ್ ಸ್ವೀಟ್ ಜೆಲ್ಲಿ ತಿನ್ನೋ ಮುನ್ನ ಹುಷಾರ್. ಜೆಲ್ಲಿಯಲ್ಲಿ ಗಾಂಜಾ ಘಮ, ಇಬ್ಬರು arrest. Different different shape, sweet sweet jelly ಎಲ್ಲರ ಫೇವರೇಟ್. ಚಿಕ್ಕವರಿಂದ ಹಿಡಿದು ದೊಡ್ಡವರವರೆಗೂ ಬಾಯಲ್ಲಿಟ್ಟು ಚಪ್ಪರಿಸ್ತಾರೆ. ಆದ್ರೆ ಇದೇ ಜೆಲ್ಲಿಯಲ್ಲಿ ಈಗ ಗಾಂಜಾ ಗುಟ್ಟು ಬಯಲಾಗಿದೆ. ಜೆಲ್ಲಿಯಲ್ಲಿ ಗಾಂಜಾ ಮಿಕ್ಸ್ ಮಾಡಿ ಸೇಲ್ ಮಾಡ್ತಿದ್ದ ಇಬ್ಬರು ಕಂಬಿ ಹಿಂದೆ ಸೇರಿದ್ದಾರೆ.
ಇವರೇ ನೋಡಿ ಜಲ್ಲಿಯಲ್ಲಿ ಗಾಂಜಾ ಬೆರೆಸಿ ಮಾರ್ತಿದ್ದ ಖದೀಮರು ಮೊಹಮ್ಮದ್ ಜಾಹಿದ್ ಮತ್ತು ಇಸ್ಮಾಯಿಲ್ ಅದ್ನಾನ್, ಹೆಬ್ಬಾಳದ ನಾಗೇನಹಳ್ಳಿ ನಿವಾಸಿಗಳು. ಇವರಿಬ್ರು ಬಿಇ ಬಿಬಿಎಂ ಓದಿ ಖಾಸಗಿ ಕಂಪನಿಯಲ್ಲಿ ಕೈತುಂಬ ಸಂಬಳ ಪಡಿತಾ ಇದ್ರು. ಆದರೆ ದುಡ್ಡಿನಾಸೆಗೆ ಅಡ್ಡದಾರಿ ಹಿಡಿದು ಡ್ರಗ್ ಪೆಡ್ಲರ್ನೊಬ್ಬನನ್ನ ಪರಿಚಯ ಮಾಡಿಕೊಂಡು ಗಾಂಜಾ ಡೀಲ್ಗೆ ಮುಂದಾಗಿದ್ರು. ಪ್ರತಿ ಪ್ಯಾಕ್ಗೆ 5-6 ಸಾವಿರ ದರ ನಿಗದಿ ಮಾಡಿ ಹಣ ಮಾಡ್ತಿದ್ರು. ಜಲ್ಲಿ ಗಾಂಜಾ ಬಗ್ಗೆ ಮಾಹಿತಿ ಪಡೆದ ಬ್ಯಾಟರಾಯನಪುರ ಪೊಲೀಸರು ಗಾಂಜಾ ಗ್ಯಾಂಗ್ ಪತ್ತೆ ಹಚ್ಚಿ 3 ಲಕ್ಷ ಮೌಲ್ಯದ 1440 ಗ್ರಾಂ ಜಲ್ಲಿ ಗಾಂಜಾ ವಶಕ್ಕೆ ಪಡೆದಿದ್ದಾರೆ. ಓದೋ ವಿದ್ಯಾರ್ಥಿಗಳನ್ನೇ ಟಾರ್ಗೆಟ್ ಮಾಡಿ ಜಲ್ಲಿಯಲ್ಲಿ ಗಾಂಜಾ ಮಾರ್ತಿದ್ದ ಇಬ್ಬರ ಕೈಗೆ ಕೋಳ ಬಿದ್ದಿದೆ. ಆದರೆ ಪ್ರಮುಖ ಆರೋಪಿ ತಲೆಮರೆಸಿಕೊಂಡಿದ್ದು ಖಾಕಿ ಬಲೆ ಬೀಸಿದೆ. Muniraju, Crime Bureau, News18, Bengaluru.